Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ದೇವಸ್ಥಾನ, ಪಂಜುರ್ಲಿ ದೇವಸ್ಥಾನ ಇದೆ ಇಲ್ಲಿ ನಮ್ಮ ಮನೆ ಹತ್ರನೇ, ನಮ್ಮ ಮನೆದೇನೆ ಅದು. ಅದನ್ನು ತೋರಿಸ್ತೀನಿ ಬನ್ನಿ ವಿಡಿಯೋದಲ್ಲಿ. ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ತಾ ಇದ್ದೀನಿ ನೋಡಿ, ಹೋಗಿ ನೋಡಿಕೊಂಡು ಬರೋಣ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ, ಇವಾಗ ನಾನು ಹೋಗ್ತಾ ಇದ್ದೀನಿ ಲೇಟಾಗಿ. ನೋಡಿ ಕಾಣ್ತಾ ಇದೆಯಾ? ಇದು ನಮ್ಮ ದೇವಸ್ಥಾನ. ನಾವು ಮತ್ತು ನಮ್ಮ ಅಂದರೆ ನಮ್ಮ ಅಪ್ಪನ ಮನೆ, ಅಮ್ಮ ಅಪ್ಪ ಮತ್ತು ಅಪ್ಪನ ಅಕ್ಕ ಸೇರಿ ಕಟ್ಸಿರೋದಿದು ಪಂಜುರ್ಲಿ ದೇವಸ್ಥಾನ. ಮೊದಲು ನಮ್ಮ ಹಳೆ ಮನೆಯಲ್ಲಿ ಒಂದು ಹಲಗೆ ಹಾಕಿ ನಂಬಿದ್ರು. ಆಮೇಲೆ ಎಷ್ಟರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಕಟ್ಸಿರೋ ದೇವಸ್ಥಾನ ಇದು ಪಂಜುರ್ಲಿ ದೇವಸ್ಥಾನ. ನೋಡಿ ನಮ್ಮ ದೇವರು, ಮನೆ ದೇವರು. ಇಲ್ಲೇ ಪಕ್ಕಕ್ಕೆ ನಮ್ಮ ಅಪ್ಪನ ಅಕ್ಕನ ಮನೆ ಇದೆ ನೋಡಿ. ಈಚೆಗೆ ಹೀಗೆ ಹೋದರೆ ಅಲ್ಲಿ ಕಾಣುತ್ತಲ್ಲ, ಅದು ನಮ್ಮ ಕೊಟ್ಟಿಗೆ ಕಾಣುತ್ತಷ್ಟೆ. ಇಲ್ಲೇ ಐದೇ ನಿಮಿಷ ಮೇಲ್ ಮೇಲ್ಗಡೆ. ಆವಾಗ ದೇವಸ್ಥಾನ ಕಟ್ತಾ ಇದೆ, ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ಕಟ್ಟಿದ್ದಲ್ವ, ಆವಾಗ ನಾನು ಸೆಕೆಂಡ್ ಪಿ ಯು ಸಿ ಇದ್ದೆ. ಆವಾಗ ನಾನು ಇಲ್ಲೇ ಬಂದು ಕುತ್ಕೊಂಡು ಓದ್ಕೊಂಡು ಮನೆಗೆ ಹೋಗ್ತಿದ್ದೆ. ಆವಾಗ ಈ ದೇವಸ್ಥಾನ ಕಟ್ಟಿದ್ರು ಅಷ್ಟೇ, ಸ್ಟಾರ್ಟ್ ಮಾಡಿ ಕಟ್ಟೆಲ್ಲ ಆಗಿತ್ತು. ಪ್ರತಿಷ್ಠಾಪನೆ ಆಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ. Second P U C exam ಬರೆದಿದ್ದು ನಾನು ಆವತ್ತೇ, ಪ್ರತಿಷ್ಠಾಪನೆ ದಿನವೇ ನಮಗೆ ಎಕ್ಸಾಮ್ ಇತ್ತು. ಆವಾಗಲೇ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೇಲಿದ್ವಿ ನಾವು. ಇವಾಗ ದೇವಸ್ಥಾನ ಕಟ್ಟಿ ಎಂಟು ವರ್ಷ ಎಂಟು ವರ್ಷ ಕಂಪ್ಲೀಟ್ ಆಯಿತು ಈ ದೇವಸ್ಥಾನ ಕಟ್ಟಿ. ಮತ್ತು ಡೈಲಿ ಪೂಜೆ ಮಾಡ್ತಾರೆ, ನಮ್ಮ ಅಪ್ಪನೇ ಪೂಜೆ ಮಾಡೋದು. ವರ್ಷಕ್ಕೊಂದು ಸರಿ ಏನೋ ನಮ್ಮ ಭಟ್ರನ್ನ ಕರೆಸಿ ಪೂಜೆ ಮಾಡಿಸ್ತಾರೆ, ಇಲ್ಲಾಂದರೆ ನಮ್ಮ ಅಪ್ಪನೇ ಡೈಲಿ ಪೂಜೆ ಮಾಡ್ತಾರೆ. ಡೈಲಿ ಬೆಳಗ್ಗೆ ಬಂದು ಪೂಜೆ ಮಾಡಿ ಆಮೇಲೆ ಮನೆಗೆ ಹೋಗಿ ಪೂ ದೀಪ ಇಡ್ತಾರೆ ನಮ್ಮಪ್ಪ ಯಾವಾಗಲೂ ಅಷ್ಟೆ. ಆವಾಗ ನಮ್ಮ ಮನೆಯಲ್ಲಿ ಇತ್ತಲ್ವ, ಆವಾಗ ಹಳೆ ಮನೆಯಲ್ಲೇ ಇತ್ತು ಈ ದೇವರು. ಹಲಿಗೆ ಹಾಕಿ ನಮ್ಮ ಹಲಿಗೆ ಇಟ್ಟು ನಂಬಿದ್ರು ದೇವ್ರನ್ನ, ಪಂಜುರ್ಲಿ ದೇವ್ರನ್ನ. ಆಮೇಲೆ ಇಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು ಆಮೇಲೆ ದೇವಸ್ಥಾನನೇ ಮಾಡಬೇಕು ಅಂಥೇಳಿ ದೇವಸ್ಥಾನ ಮಾಡಿದ್ದಾರೆ ಇವಾಗ. ಈ ವರ್ಷಕ್ಕೊಂದು ಸರಿ ದೇವ್ರ ಹರಕೆ ಅಂತ ಮಾಡ್ತಾರೆ. ಆವಾಗ ಎಲ್ಲರೂ ಸೇರ್ತೀವಿ ನಾವು, ಫ್ಯಾಮಿಲಿಯವರೆಲ್ಲರೂ ಸೇರಿಕೊಂಡು ಆವತ್ತಿನ ದಿನ ಹರಕೆ ಪೂಜೆ ಎಲ್ಲ ಚೆನ್ನಾಗಿರುತ್ತೆ. ವರ್ಷಕ್ಕೊಂದು ಸರಿ ಹೆಚ್ಚಾಗಿ ಏಪ್ರಿಲ್ಲು ಅಥವಾ ಮೇಯಲ್ಲಿ ಮಾಡ್ತೀವಿ. ಈ ಸರಿ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಆಯಿತಾ.
ಇಲ್ಲಿ ನೋಡಿ, ಇದು ಕಾಫಿ ಗಿಡ ಲೈನಲ್ಲಿ ನಟ್ಟಿದ್ದಾರೆ ಬೇಲಿ ಸಾಲಿಗೆ. ಇದರಲ್ಲೂ ಕಾಯಿ ಬಿಟ್ಟಿಲ್ಲ, ಇದು ಕಾಯಿ ಬಿಟ್ಟಿಲ್ಲ. ಅಲ್ಲಿ ಕೆಳಗೆ ತೋಟದಲ್ಲಿ ಸ್ವಲ್ಪ ಇದೆ, ಅದರಲ್ಲಿ ತುಂಬ ಕಾಯಿ ಬಿಟ್ಟಿತ್ತು. ಕಾಯಿ ಬಿಟ್ಟರೆ ಇಡಲ್ಲ ಇಲ್ಲಿ, ಮಂಗ ಇರ್ತಾವಲ್ಲ, ಮಂಗ ಬಂದೆಲ್ಲ ತಿನ್ಕೊಂಡು ಹೋಗ್ತವೆ. ಹನ್ನೆರಡು ಗಂಟೆ ಇವಾಗ, ಆದರೂ ಹಕ್ಕಿಗಳು ಕೂಗೋದೆಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ನೋಡಿ. ಬೆಳಗ್ಗೆ ಮುಂಚೆ ಕೂಗ್ತಾವಲ್ಲ, ಆ ರೀತಿ ಕೇಳಿಸ್ತಾ ಇದೆ, ಚಂದ ಕೇಳಿಸ್ತಾ ಉಂಟಲ್ವ. ಮಲೆನಾಡಲ್ಲಿ ಇದೇ ಚಂದ, ಹಕ್ಕಿಗಳು ಕೂಗೋದು ಅದನ್ನೆಲ್ಲ ನೋಡೋದೇ ಒಂಥರ ಚಂದ. ಇಲ್ಲೇ ಕುತ್ಕೊಂಡಿದ್ದೀನಿ, ದೇವಸ್ಥಾನದಲ್ಲೇ ಕುತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಏನೋ ಒಂಥರ ಸಮಾಧಾನ ಅನ್ಸುತ್ತೆ ದೇವಸ್ಥಾನದಲ್ಲಿ ಬಂದು ಕುತ್ಕೊಂಡ್ರೆ. ಒಂದು ಐದು ನಿಮಿಷ ಕೂತೆದ್ದು ಹೋದರೆ ಏನೋ ಒಂಥರ ಮನಸ್ಸೆಲ್ಲ ಫ್ರೀ ಆಗುತ್ತೆ ನನಗೆ. ಯಾವಾಗಲೂ ಅಷ್ಟೇ, ಆವಾಗವಾಗ ಬಂದು ಕೂತ್ಕೊಂಡು ಹೋಗ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ನೋಡಿದ್ರಲ್ವ, ಇವತ್ತು ನಮ್ಮ ದೇವಸ್ಥಾನನ ತೋರಿಸಿದ್ದೀನಿ. ಇನ್ಮೇಲೆ ಆದಷ್ಟು ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಚಿಕ್ಕ ಮಗು ಇರೋದ್ರಿಂದ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ. ಚಿಕ್ಕೋಳು ಇನ್ನೋಳು, ನಾಲ್ಕು ತಿಂಗಳಷ್ಟೇ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಮಗು ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ. ನೋಡೋಣ, ಮುಂದಿನ ದಿನಗಳಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಫುಲ್ ನೋಡಿ ಆದಷ್ಟು. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಮಾಡ್ತಾ ಹೋಗ್ತೀನಿ next. Thank you for watching. Bye.